Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಾರ್ಗಶಿರ ಮಾಸದ ಶನಿವಾರದ ದಿನ ಸರಿಯಾಗಿ ಸಂಜೆ ಆರು ಗಂಟೆಯ ಮೇಲೆ ನಿಮ್ಮ ಮನೆಯ ಬಾಗ್ಲತ್ರ, ನಿಮ್ಮ ಮನೆಯ ಹೊಸ್ತಿಲತ್ರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ರಾಜಯೋಗ ಕೂಡಿ ಬರುತ್ತೆ. ವಿಪರೀತವಾದ ಧನಾಗಮನ ಆಗುತ್ತೆ. ಧನಾಕರ್ಷಣೆ ಅಂತ ಹೇಳ್ತೀವಲ್ವ, ಆಕಸ್ಮಿಕ ಧನ ಆಗಮನ ಆಗುತ್ತೆ. ಖುಷಿ ಕೊಡುವಂಥ ಶುಭ ಸಮಾಚಾರಗಳು ನಿಮ್ಮನ್ನು ತಲುಪುತ್ತೆ. ತುಂಬ ಆರಾಮಾಗಿರುವಂಥ ಒಂದು ಪರಿಹಾರ. ಈ ಪರಿಹಾರವನ್ನು ಶನಿವಾರ ಸಂಜೆ ಮಾಡ್ಕೊಳ್ಳಿ. ಯಾಕಂದರೆ ನಾವು ಶ್ರೀ ಮಹಾವಿಷ್ಣುವನ್ನು, ಯಾಕಂದರೆ ಭಗವಂತ ಕಲಿಯುಗದ ದೈವ. ಕಲಿಯುಗದಲ್ಲಿ ಮನುಷ್ಯ ಸಾಕಷ್ಟು ವರ್ಷಗಳು ಕಾಯಬೇಕು ಅಂತಿಲ್ಲ. ನಾವು ಮಂತ್ರಗಳನ್ನು ಜಪ ಮಾಡ್ತಾ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ಮಾನವನಿಗೆ ಬೇಗನೆ ಫಲವನ್ನು ಕೊಡುವಂಥದ್ದು ಇದೆಲ್ಲವೂ. ಹಾಗೆ ವಿಪರೀತವಾದ ಸಾಲಗಳು ಮಾಡಿಕೊಂಡಿದ್ರೆ ಶ್ರೀ ಮಹಾವಿಷ್ಣು ಮಹಾಲಕ್ಷ್ಮಿ ಸಮೇತ ನಾವು ಯಾವಾಗಲೂ ಅನ್ ಭಗವಂತನನ್ನು ನೆನೆಸ್ಕೊಳ್ತಾ ಈ ರೀತಿಯ ಪರಿಹಾರವನ್ನು ಯಾರಾದರೂ ಮಾಡಿಕೊಂಡಾಗ ಅವರಿಗೆ ವಿಪರೀತವಾದ ರಾಜಯೋಗ ಅಂತ ಹೇಳಬಹುದು. ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಇದಾಗಿದೆ. ಭೂಮಿ ಕೊಂಡುಕೊಳ್ಳುವಂಥವರು, ಒಡವೆಗಳು ಮಾಡಿಸ್ಕೊಳ್ಳುವಂಥವರು ದುಡ್ಡನ್ನು ಸೇವಿಂಗ್ ಮಾಡ್ತಾಯಿದ್ರೆ ಅದು ಇನ್ನೂ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಹಾಗೂ ವ್ಯಾಪಾರ ಮಾಡುವಂಥವರು ಉದ್ಯೋಗಕ್ಕೋಸ್ಕರ, ಒಂದು ಪ್ರಮೋಷನ್ಗೋಸ್ಕರ ಇದೆಲ್ಲವೂ ಬದಲಾವಣೆಗಳು ಆಗಬೇಕು ಅಂದರೆ ನಮ್ಮ ಮನೆಯಲ್ಲಿ ಎಲ್ಲವೂ ಮೊದಲು ಸರಿಯಾಗಿರಬೇಕು. ಆ ಸಮಯ ಅನ್ನೋದು ನಮಗೆ ಯಾಕೋ ಸರಿಯಾಗಿಲ್ಲ ಅಂತ ನಾವು ಕೆಲವೊಂದು ಸಾರಿ ಹೇಳ್ಕೊಳ್ತಾ ಇರ್ತೀವಿ. ಅಂತಹವರು ತಪ್ಪದೆ ಸಂಜೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ದಾಸವಾಳದ ಎಲೆ ನಮಗೆ ಎಲ್ಲ ಕಡೆಯೂ ಸಿಗ್ತಾ ಇರುತ್ತೆ. ಪ್ರತಿಯೊಬ್ಬರ ಮನೆ ಹತ್ರ ತುಂಬಾ ನೆಟ್ಟಿರ್ತಾರೆ ಈ ಗಿಡವನ್ನು. ಈ ಗಿಡದಲ್ಲಿ ಒಂಥರ ನಿತ್ಯ ಪುಷ್ಪ ಅಂತ ಏನು ಹೇಳ್ತೀವಿ, ಅದೇ ಥರನೇ ಸದಾಕಾಲ ಹೂವುಗಳು ಬಿಡುವಂಥದ್ದಿರುತ್ತೆ. ಕೆಲವೊಂದು ಮನೆ ಹತ್ರ ಬಿಡೋದಿಲ್ಲ, ನೀವು ನೋಡಬಹುದು. ಆದರೆ ತುಂಬ ಕಡೆ ಮಾತ್ರ ಈ ರೀತಿ ದಾಸವಾಳದ ಗಿಡದ ತುಂಬ ಹೂವುಗಳು ಬಿಟ್ಟಿರುತ್ತೆ. ನೀವು ಎಲೆಯನ್ನು ತಗೊಳ್ಬೇಕಾದ್ರೆ ಪ್ರಕೃತಿ ಮಾತೆಗೆ ನಮಸ್ಕಾರ ಮಾಡಿ ಕೇಳ್ಕೊಂಡಿದ್ದೆ. ಒಂದು ಎಲೆಯನ್ನು ತಗೊಂಡು ಬಂದಿದ್ದು ಕ್ಲೀನಾಗಿ ಅದನ್ನು ತೊಳೆದುಬಿಟ್ಟು ಅರಿಶಿಣದ ನೀರಲ್ಲಿ ಅರಿಶಿಣ ಕುಂಕುಮ ಈ ರೀತಿ ಬೊಟ್ಟಿಟ್ಬಿಟ್ಟು ನಮ್ಮ ಮನೆಯ ಹೊಸ್ತಿಲ ಹತ್ರ ಇದನ್ನು ಮನೆ ಹೊರ್ಗಡೆ ಇಟ್ಕೊಳ್ಬೇಕು.
ಈ ಇದ್ರ ಮೇಲೆ ನೀವು ಒಂದಿಷ್ಟೇ ಇಷ್ಟು ಕಲ್ಲುಪ್ಪನ್ನು ಹಾಕಬೇಕು. ತುಂಬ ಜನ ಬಲಗಡೆ ಇಡಬೇಕಾ ಎಡಗಡೆ ಇಡಬೇಕಾ ಅಂತೆಲ್ಲ ನೀವು ಕೇಳ್ತೀರಾ. ಮನೆಯ ಹೊರಗಡೆ ನಿಂತ್ಕೊಂಡ್ರೆ ನೀವು ನಿಂತ್ಕೊಂಡಾಗ, ಅಂದರೆ ನಿಮ್ಮ ಮನೆಯ ಒಳಗಡೆ ನೀವು ನೋಡುವ ಡೈರೆಕ್ಷನ್ನಲ್ಲಿ ನಿಂತ್ಕೊಂಡಾಗ ನಿಮಗೆ ಬಲಗಡೆ ಬರುವ ರೀತಿ ಇಟ್ಕೊಳ್ಳಿ ಈ ಎಲೆಯನ್ನು. ಈ ಥರ ಇಟ್ಬಿಟ್ಟು ಆ ಎಲೆಯ ಮೇಲೆ ಅರಿಶಿನ ಕುಂಕುಮ ಬಟ್ಟಿ ಇಡಬೇಕು. ಕಲ್ಲುಪ್ಪನ್ನು ಅದರ ಮೇಲೆ ನಾವು ಹಾಕಿದಾಗ ಚೆಲ್ಲಬಾರ್ದು. ಅಷ್ಟು ಎಷ್ಟು ಹಿಡಿಸುತ್ತೋ ಅದನ್ನು ನೋಡಿಕೊಂಡಿದ್ದೇ ಅಷ್ಟೊಂದು ಕಲ್ಲುಪ್ಪನ್ನು ಅದ್ರ ಮೇಲೆ ತುಂಬಿಸ್ಕೊಳ್ಬೇಕು. ಕಲ್ಲುಪ್ಪು ಸಮುದ್ರ ಗರ್ಭದಲ್ಲಿ ಲಕ್ಷ್ಮೀದೇವಿಯ ಜೊತೆ ಸಿಕ್ಕಿರುವಂಥದ್ದು. ಸುಮಾರು ಜನಕ್ಕೆ ನಾವು ತುಂಬ ಒಳ್ಳೆಯ ಕೆಲಸಗಳು ಮಾಡ್ತೀವಿ, ಒಳ್ಳೆಯದೇ ಮಾಡ್ತೀವಿ, ಆದರೂ ಯಾಕೆ ನಮಗೆ ಕಷ್ಟಗಳು ಜಾಸ್ತಿ? ಲಕ್ಷ್ಮೀದೇವಿ ಒಂದು ಸಾರಿ ಒಲ್ದು ಬಂದಿದ್ದಾಳೆ ಅಂತ ಹೇಳಿದ್ರೆ ನೋಡಿ, ಈ ಜೀವನ ನಮಗೆ ಈ ದುಡ್ಡು ಕಾಸು ವೈಭೋಗ ಸಾಕು ಅನ್ನುವಷ್ಟು ಕೂಡ ತುಂಬಿಸ್ಕೊಡ್ತಾಳೆ ಆ ತಾಯಿ. ನಂಬಿಕೆಯಿಂದ ಮಾಡಿಕೊಂಡಾಗ ಆ ತಾಯಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಕೊಟ್ಟು ನಮ್ಮನ್ನು ಆಶೀರ್ವಾದ ಮಾಡ್ತಾಳೆ ಸ್ನೇಹಿತರೆ. ಅಭಿವೃದ್ಧಿ ಜಾಸ್ತಿ ಆಗುತ್ತೆ ಈ ಪರಿಹಾರದಿಂದ. ಇದ್ರ ಮೇಲೆ ನೀವು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಜೀರಿಗೆ ಧನವನ್ನು ಜಾಸ್ತಿ ಮಾಡುವಂಥದ್ದು. ದುಡ್ಡು ಕಾಸನ್ನು ನಮ್ಮ ಕಡೆ ಜಾಸ್ತಿ ಮ್ಯಾಗ್ನೆಟ್ ಥರ ಎಳ್ಕೊಂಡು ಬರುವಂಥ ಕೆಲಸ ಮಾಡುತ್ತೆ. ಅದನ್ನು ಸ್ವಲ್ಪ ನೀವು ಇದ್ರ ಮೇಲೆ ಹಾಕ್ಕೊಂಡು ಒಂದು ಲವಂಗವನ್ನು ಇಡಬೇಕು. ಲವಂಗ ಸಾಧಾರಣವಾಗಿ ಏನೋ ಸ್ಪೈಸಸ್ಸಲ್ಲಿ ಬಳಸ್ತೀವಿ ಅಂತ ಅಂದ್ಕೊಳ್ತೀವಿ, ಆ ಥರ ಇಲ್ಲ. ದುಡ್ಡು ಕಾಸಿಗೆ ಮುಖ್ಯವಾಗಿ ನಮಗೆ ಆಕರ್ಷಿಸುವಂಥ ಕೆಲಸ ಮಾಡುತ್ತೆ. ಯಾರು ಏನೇ ನಮ್ಮ ಬಗ್ಗೆ ಅಂದುಕೊಳ್ತಾ ಇದ್ದರೂ ಕೂಡ ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀಳದೇ ಇರುವ ರೀತಿ ಕಾಪಾಡುವಂಥ ಕೆಲಸ ಇದು ಮಾಡುತ್ತೆ. ಹೌದು, ನರದೃಷ್ಟಿ ಅನ್ನೋದು ತುಂಬ ಕೆಟ್ಟದ್ದು. ಅದನ್ನು ತಡೆಗಟ್ಟುವಷ್ಟು ಶಕ್ತಿ ಈ ವಸ್ತುಗಳಲ್ಲಿದೆ. ಅದಕ್ಕೋಸ್ಕರ ಒಂದು ನೀವು ಲವಂಗವನ್ನು ಇದ್ರ ಜೊತೆ ಇಡಬೇಕು. ಇದನ್ನು ಮತ್ತೆ ನಾವು ಒಂದು ಕರ್ಪೂರವನ್ನು, ಸಾಧಾರಣವಾಗಿ ನಾವು ಆರತಿ ಮಾಡುವಂಥ ಕರ್ಪೂರದ ಬಿಲ್ಲೆಯನ್ನು ನೀವು ಇದ್ರ ಮೇಲೆ ಇಡಬೇಕು. ಒಂದು ಎರಡು ಎಷ್ಟಾದರೂ ಇಡಿ, ಇಷ್ಟೇ ಇಡಬೇಕು ಅಂತ ಇಲ್ಲ. ಕರ್ಪೂರವನ್ನು ಇಟ್ಟು ನಿಮ್ಮ ಸಮಸ್ಯೆಗಳು ನಿಮಗೆ ಗೊತ್ತಿರುತ್ತೆ, ಅವುಗಳನ್ನು ಹೇಳ್ಕೊಳ್ತಾ ಇದನ್ನು ಹಚ್ಚಬೇಕು. ಇದನ್ನು ಹಚ್ಚುವಾಗ ನಿಮ್ಮ ಮನೆಯ ಮೇಯ್ನ್ ಎಂಟ್ರೆನ್ಸ್ ಡೋರು ಓಪನ್ನಲ್ಲಿ ಇರಬೇಕು. ಯಾವಾಗಲೂ ಸಂಧ್ಯಾ ಸಮಯದಲ್ಲಿ ಬಾಗಿಲನ್ನು ತೆರೆದು ಇಟ್ಟಿರಿ. ಶುದ್ಧವಾಗಿ ಮನೆಯ ಮುಂದೆ ನಾವು ನೀಟಾಗಿ ಇಟ್ಕೊಂಡಿದ್ದಾಗ ಶ್ರೀ ಮಹಾಲಕ್ಷ್ಮಿ ನಾವು ವಿಷ್ಣು ಸಮೇತ ಆ ತಾಯಿಯನ್ನು ಮನೆ ಒಳಗಡೆ ಬಾಮ್ಮ ಅಂತ ಕರೀತಾ ಇದ್ದೀವಿ ಈ ಪರಿಹಾರವನ್ನು ಮಾಡುವಾಗ. ಇದನ್ನು ಉರಿಸುವಷ್ಟು ಸಮಯ ಕೂಡ ಮನೆ ಬಾಗಿಲು ಓಪನ್ನಲ್ಲೇ ಇರಬೇಕು. ತದನಂತರ ನೀವು ಬೇಕಾದರೆ ಅದನ್ನು ಮುಚ್ಚಬಹುದು, ತೊಂದರೆ ಇಲ್ಲ. ಆದರೆ ಇಷ್ಟು ಉರಿಯುವಾಗ ನೀವು ಒಂದೇ ಕೆಲಸ ಮಾಡಬೇಕು. ಏನೆಲ್ಲ ಕಷ್ಟಗಳಿರುತ್ತೆ ನೋಡಿ, ಅವುಗಳನ್ನು ಹೇಳ್ಕೊಳ್ತಾ ಒಂದೊಂದೇ ತಾನಾಗೆ ಈ ಸಮಸ್ಯೆಗಳೆಲ್ಲ ಕರ್ಪೂರದಂಗೆ ಕರ್ಗೋಗ್ಬಿಡಲಿ, ಸುಟ್ಟೋಗಲಿ ನಮ್ಮ ಕಷ್ಟಗಳು ಅಂತ ಕೇಳಿಕೊಂಡು ನಿಮ್ಮ ಇಷ್ಟ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದನ್ನು ಮಾಡುವಾಗ ಸ್ನೇಹಿತರೆ, ನಮಗೆ ಶ್ರದ್ಧೆ, ಭಕ್ತಿ, ಆ ಡೆಡಿಕೇಶನ್ ಅನ್ನೋದು ಇದ್ದಾಗ ತಪ್ಪದೆ ಎಂತಹದ್ದೇ ಕಷ್ಟಗಳಿದ್ದರೂ ಅದಕ್ಕೆ ಒಂದು ಮಾರ್ಗ ಅನ್ನೋದು ತೋರಿಸೇ ತೋರಿಸ್ತಾನೆ ಭಗವಂತನು. ನಾವು ನಂಬಿಕೆ ಇಲ್ಲದೆ ಏನೋ ಮಾಡ್ತಾಯಿದ್ದೀವಿ ಅಂತ ಮಾಡೋಕ್ಕೋದ್ರೆ ನಮ್ಗೆ ವರ್ಕೌಟ್ ಆಗೋದಿಲ್ಲ. ಇದನ್ನು ನಾವು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರವನ್ನು ನೀವು ಮಾಡ್ಕೊಂಡಾದಮೇಲೆ ಆ ರಾತ್ರಿ ನಿಮಗೆ ಅದು ತಣ್ಣಗಾಗಿದೆ ಇರಲಿ, ರಾತ್ರಿ ಪೂರ್ತಿ ಆ ಜಾಗದಲ್ಲೇ ಇರಬೇಕು. ಹುರಿದ ಮೇಲೆ ತಣ್ಣಗಾಗಿರುತ್ತೆ. ಇನ್ನು ನಿಮ್ಮ ಪಾಡಿಗೆ ನೀವು ಅದನ್ನು ಡೋರ್ ಮುಚ್ಚಿ ನಿನ್ನ ನಿಮ್ಮ ಕೆಲಸ ಕಾರ್ಯ ಮಾಡ್ಕೊಳ್ಬಹುದು. ಮಾರನೆಯ ದಿನ ಇದನ್ನು ನೀವು ಕ್ಲೀನಾಗಿ ತೆಗೆದು ಬಿಡಬೇಕು. ರಾತ್ರಿ ಪೂರ್ತಿ ನಾವು ಇಟ್ಟಾಗ ಅದರ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇಷ್ಟು ವಸ್ತುಗಳು ಹಾಕಿರ್ತೀವಿ, ಸುಟ್ಟಿರ್ತೀವಲ್ವ, ಮನೆ ಒಳಗಡೆ ಇರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಇದು ಹೇಳ್ಕೊಂಡಿರುತ್ತೆ. ರಾತ್ರಿ ಪೂರ್ತಿ ಮನೆಯ ಹೊರ್ಗಡೆಯಿಂದ ಏನೇ ಕೆಟ್ಟದ್ದು ಬರಬೇಕು ಅಂದರೂ ಕೂಡ ಅದನ್ನು ತಡೆದಿರುತ್ತೆ. ಅಷ್ಟು ನೆಗೆಟಿವನ್ನು ಇದು ಎಳ್ಕೊಂಡು ಇಟ್ಕೊಂಡಿರುತ್ತೆ. ತದನಂತರ ಅದನ್ನೆಲ್ಲವೂ ನಾವು ಒಂದು ಕವರಲ್ಲಿ ತಗೊಂಡೋಗಿ ತುಳಿದೇ ಇರುವ ಕಡೆ ಹಾಕಿಬಿಟ್ಟು ಬರಬೇಕು ಅಷ್ಟೇ. ಅದಕ್ಕೆ ಬೇರೆಯವರು ತುಳಿಬಾರ್ದು. ಇಷ್ಟು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ ನಿಮಗೆಲ್ರಿಗೂ.